Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಗೌರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಾನು ಅಮ್ಮನ ಮನೆಗೆ ಬಂದಿದ್ದೀನಿ ಗೌರಿ ಹಬ್ಬಕ್ಕೆ ಅಂತ ಹೇಳಿ. ತುಂಬ ಒಂದು ಹೆಣ್ಮಕ್ಳಿಗೆ ಇದು ಒಂದು ಖುಷಿ ಕೊಡುವ ಸಂತೋಷದ ಹಬ್ಬದ ದಿನ ಅಂತ ಹೇಳ್ಬೋದು, ಹಬ್ಬ ಅಂತ ಹೇಳ್ಬೋದು. ಗೌರಿ ಹಬ್ಬ ಅಂತ ಅಂದ್ರೇ ಒಂಥರ ಖುಷಿಯಾಗುತ್ತೆ. ನಮ್ಮ ಎಲ್ಲ ಹಬ್ಬದ್ಗಿಂತನೂ ಹೆಣ್ಮಕ್ಳಿಗೆ ಗೌರಿ ಹಬ್ಬನೇ ತುಂಬ ಮುಖ್ಯವಾಗಿದ್ದು. ಹಾಗೆ ಇಲ್ಲಿ ನಮ್ಮ ಅಮ್ಮನ ಜೊತೆ ಮತ್ತು ಮಗಳ ಜೊತೆ ಎಲ್ಲ ಒಂದೊಂದು ಹಾಗೆ ಸೆಲ್ಫಿಗಳನ್ನ ತಗೊಂಡಿದ್ದೆ ನಾನು. ಅದನ್ನು ಕೂಡ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಅಪ್ಪ ಅಮ್ಮನ ಮಿಸ್ ಮಾಡ್ಕೋತಾ ಇದ್ದೆ. ಮೊದಲು ಜೊತೆಯಲ್ಲೇ ಇದ್ದರು, ಒಂದೇ ಊರಲ್ಲೇ ಇದ್ದರು. ಇವಾಗ ಸ್ವಲ್ಪ ದೂರ ಇದ್ದಾರೆ ಅಮ್ಮ. ಹಾಗಾಗಿ ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಇಷ್ಟು ವರ್ಷ ನಾನು ಒಂದೇ ಊರಲ್ಲೇ ಇದ್ದು ಹಬ್ಬನ ಆಚರಣೆ ಮಾಡ್ತಾಯಿದ್ದೆ. ಇದು ಮೊದಲನೇ ವರ್ಷ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿ ಹಬ್ಬನ ಆಚರಿಸ್ತಾ ಇರೋದು, ಅಂದರೆ ದೂರದ ಊರಿಗೆ ಹೋಗಿ ಹಬ್ಬನ ಆಚರಿಸ್ತಾ ಇರೋದು. ಒಂಥರ ಖುಷಿ, ಸಂತೋಷ, ಅದು ಹೇಳ್ಕೊಳಕ್ಕಾಗದೇ ಇರೋಷ್ಟು ಸಂತೋಷ. ಇದು ಗೌರಿ ಗಣೇಶ ಗೌರಿ ಕೂರಿಸಿರೋ ಅಂಥದ್ದು. ಇಲ್ಲಿ ತುಂಬಾ ಒಂಥರ ಫೀಲಿಂಗ್ ಆಗ್ತು. ಯಾಕಂದರೆ ಭಾಳ ವರ್ಷಗಳ ಹಿಂದೆ, ಒಂದು 30 ವರ್ಷದ ಹಿಂದೆ ನಾನು ಗೌರಿ ಹಬ್ಬನ ಆಚರಣೆ ಮಾಡಿದ್ದಿದ್ದು ಅಲ್ಲಿ. ಈ ವರ್ಷ ಆಚರಣೆ ಮಾಡ್ತಾ ಇರೋದು ಒಂಥರ ತುಂಬಾ ತುಂಬಾ ಖುಷಿ, ಹೇಳ್ಕೊಳ್ಳೋಕ್ಕಾಗದೇ ಇರೋಷ್ಟು ಸಂತೋಷ. ಇಷ್ಟು ವರ್ಷ ನಾನು ನಾನಿರೋ ಜಾಗದಲ್ಲೇ ಆಚರಣೆ ಮಾಡ್ತಿದ್ದಿದ್ದು. ಈ ವರ್ಷ ನಾನು ಅಮ್ಮನ ಮನೆಗೆ ಹೋಗಿ ಆಚರಣೆ ಮಾಡ್ತಾ ಇರೋದು ಅಂದರೆ ತುಂಬ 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 ಖುಷಿ ಕೊಡ್ತು ನನಗೆ. ಹಾಗೆ ತಂಗಿ ಎಲ್ಲರೂ ಬಂದಿದ್ದರು, ಅವ್ರುಗಳ ಜೊತೆಲೂ ಕೂಡ ಹಾಗೆ ಸೆಲ್ಫಿಗಳು ತಗೊಳ್ಳೋದಾಗಿರ್ಬೋದು ಮಾಡಿದೆ. ಹಾಗೆ ಇನ್ನೊಬ್ಬರು ಕೂಡ ತಂಗಿ ಇದ್ದರು, ಅವರು ಸೆಲ್ಫಿಗೆಲ್ಲ ಬಂದಿಲ್ಲ. ಅವರು ಒಂದು ಸ್ವಲ್ಪ ಹಿಂಜರಿತಾರೆ, ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿಬಿಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಫೋಟೋಗೆಲ್ಲ ಬಿದ್ದಿಲ್ಲ. ಅವ್ರಿಗೆ ಸ್ವಲ್ಪ ಯೂಟ್ಯೂಬ್ ಜರ್ನಿಯಲ್ಲಿ ಹಾಕ್ಬಿಡ್ತಾಳೆ ಅನ್ನೋದೊಂದು ಭಯಕ್ಕೆ ಅವರು ತೋರಿಸಿಲ್ಲ ಫೇಸೆಲ್ಲ. ಹಾಗೆ ನಾವಿಲ್ಲಿ ಇವಳು ಮಧ್ಯದ ತಂಗಿ, ಇನ್ನೊಬ್ಳು ಚಿಕ್ಕವಳು ತಂಗಿ ಇದ್ದಾಳೆ. ನಾವು ಮೂರು ಜನ ಅಕ್ಕ ತಂಗಿಯರು, ಮೂರು ಜನ ಕೂಡ ಒಟ್ಟಿಗೆ ಸೇರಿದ್ವಿ. ಹಾಗೆ ತುಂಬಾ ಖುಷಿ ಆಯಿತು ನಮ್ಮ ಅಮ್ಮನ ಮನೆಗೆ ಹೋಗಿ ಆಚರಣೆ ಮಾಡಿದ್ದು. ಇಲ್ಲಿ ಪೂಜೆ ಮಾಡ್ತಿರೋದು ನನ್ನ ಮಗಳು ಹಾಗೆ ನನ್ನ ತಂಗಿ ಮಗಳು. ತುಂಬಾ ಖುಷಿ ಆಯಿತು ಎಲ್ಲರೂ ಈ ಪೂಜೆ ಮಾಡಿದ್ದಾಗಿರ್ಬೋದು, ಜೊತೇಲಿ ಇದ್ದಿದ್ದಾಗಿರ್ಬೋದು ಎಲ್ಲ. ಇವ್ರು ನಮ್ಮಮ್ಮ, ಪಿಂಕ್ ಸ್ಯಾರಿ ಉಟ್ಟಿರೋರು ನಮ್ಮಮ್ಮ, ಡ್ರೆಸ್ ಹಾಕಿರೋರು ನಮ್ಮ ತಂಗಿ. ಇಷ್ಟೊಂದು ತುಂಬಾ ಖುಷಿ ಆಯಿತು. ನಾನು ಈ ದೇವಸ್ಥಾನಕ್ಕೆ ಬಂದು ಸುಮಾರು ಒಂದು 30 ವರ್ಷನೇ ಆಗಿತ್ತು ಅಂತ ಹೇಳ್ಬೋದು. 30 ವರ್ಷದ ನಂತರ ನಾನು ದೇವಸ್ಥಾನಕ್ಕೆ ಬಂದಿರೋದು. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ ನೋಡಿ. ಅಲ್ಲಿಗೆ ನಾನು 30 ವರ್ಷಗಳ ನಂತರ ಬಂದಿರೋದು ನಾನು. ತುಂಬ ಖುಷಿಯಾಯಿತು. ಹಾಗೆ ಗೌರಿ ಗಣೇಶ ಕೂರಿಸಿದ್ವಲ್ಲ, ಅಲ್ಲಿ ಹಾಗೆ ಸೆಲ್ಫಿಗಳು ತಗೊಂಡು ನೋಡಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನಕ್ಕೆ 30 ವರ್ಷಗಳ ನಂತರ ನಾನು ಬಂದಿರೋದು. ಒಂಥರ ಹಳೆದೆಲ್ಲ ನೆನಪಾಗ್ತಿತ್ತು. ನಾನು ಚಿಕ್ಕದ್ರಲ್ಲಿ ಹೋಗ್ತಿದ್ದಂಥ ದೇವಸ್ಥಾನ ಇದು. ತುಂಬಾ ಖುಷಿ ಆಯಿತು ತಂದೆ ತಾಯಿ ಜೊತೆಯಲ್ಲಿ ಎಲ್ಲರ ಜೊತೆಲೂ ಹೋಗಿ ದೇವ್ರ ದರ್ಶನ ಮಾಡಿದ್ದು. ಹಾಗೆ ಇಲ್ಲಿ ನನ್ನ ಕೈಲೇ ಕೂಡ ಪೂಜೆ ಮಾಡಿಸಿದ್ರು. ತುಂಬ ದಿನದ ಬಂದಿದ್ದೀನಿ, ತುಂಬ ದಿವಸದ ಹಿಂದೆ ಬಂದಿದ್ದಿದ್ದು ಅಂತ ಹೇಳಿ. ತಂಗಿ ಮಗಳು ಹಾಗೆ ತಂಗಿ ನನ್ನ ಮಗಳು ಎಲ್ಲ ಕೂತ್ಕೊಂಡು ಫೋಟೋ ತೆಕ್ಕೊತಾಯಿದ್ರು. ಹಾಗೆ ಅಮ್ಮ ಮತ್ತು ದೇವಸ್ಥಾನದ ಒಳಗಡೆ ನಾನು ಎಲ್ಲ ಮಾತಾಡ್ತಾ ನಿಂತಿದ್ವಿ. ಹಾಗೆ ನನ್ನ ಮಗಳು ಕೂಡ ಒಂದು ಸಣ್ಣ ವಿಡಿಯೋನ ಮಾಡಿದರು. ಹಾಗೆ ಪುರೋಹಿತರು ಕೂಡ ತುಂಬ ದಿನದ ಹಿಂದೆ ಬಂದಿದ್ದಿದ್ದಲ್ವ, ಇವಾಗ ಗುರ್ತಿಡ್ದು ಮಾತಾಡಿಸ್ತಾಯಿದ್ರು. ಹಾಗಾಗಿ ಸ್ವಲ್ಪ ಅಲ್ಲಿ ಮಾತಾಡ್ತಾ ನಿಂತಿದ್ವಿ. ತುಂಬ ವರ್ಷಗಳ ಆಗಿತ್ತಲ್ವ, ಹಾಗಾಗಿ ಪುರೋಹಿತರ ಜೊತೆನೂ ಪರಿಚಯ ಇದ್ದರು, ತುಂಬಾ ಪರಿಚಯ ಇರೋರು. ಹಾಗಾಗಿ ಮಾತಾಡ್ಕೊಂಡು ನಿಂತಿದ್ವಿ ಒಂದು ಸ್ವಲ್ಪ ಹೊತ್ತು. ಹಾಗೆ ಗೌರಿ ದಾರ ಎಲ್ಲ ಕೈಗೆ ಕಟ್ಟಿಸ್ಕೊಂಡ್ವಿ. ಅಮ್ಮ ಕಟ್ಟಿಸ್ಕೋತಾ ಇದ್ದಾರೆ ಇವಾಗ. ನಾವೆಲ್ಲರೂ ಕಟ್ಟಿಸ್ಕೊಂಡಾಗಿತ್ತು. ಲಾಸ್ಟಲ್ಲಿ ಅಮ್ಮ ಕಟ್ಟಿಸ್ಕೋತಾ ಇದ್ದಾರೆ.
ನಾವು ಒಂಬಳೆ ಮನೆ.
ಕಟ್ಟಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಮಾತಾಡಿಕೊಂಡು ಅವ್ರ ಜೊತೆಲೆಲ್ಲನೂ.
ಪೂಜಾರಂಬಳಯ.
ಹಾಂ.
ಅಲ್ಲಿ ಪೂರ್ವ ಎಲ್ಲ ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರು.
ಒಂಚೂರು ಮುಖವಾಲಿಕೆ ಇದೆ ಅಷ್ಟೇ, ಒಬ್ಬರೊಬ್ಬರು ಸಿಗ್ತದೆ.
ಯಾರು ಇವ್ರ?
ಅವ್ರು ಓದ್ತೇವ್ರ.
ನೀವು ಬೇರೆನಾ?
ಎಲ್ಲ ನಾವೆಲ್ಲ ಒಂದೇ ಮನೆಯವ್ರೆ, ನಮ್ಮ ಮಕ್ಳು ಇವ್ರು.
ಮಕ್ಕಳು, ಅವ್ರ ಮಕ್ಕಳು, ಇವ್ರ ಮಗ.
ನಾನು ತಂಗಿ ಎಲ್ಲ ಹಾಗೆ ಸೆಲ್ಫಿಗಳನ್ನ ತೆಕ್ಕೊಂಡಿರೋದು ಇಲ್ಲಿ ಜಾಯಿಂಟ್ ಮಾಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿದ್ದಿದ್ದು ಮತ್ತು ಗೌರಿ ಗುಡಿ ಫೋಟೋಸ್ ಎಲ್ಲನೂ. ಹಾಗೆ ಹೊರಗಡೆ ಬಂದು ಕೂತಿದ್ವು. ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು, ತಂಗಿ ಮಗಳು. ಅವ್ರ ಜೊತೇಲಿ ಹಾಗೆ ತಮಾಷೆ ಮಾಡ್ಕೊಂಡು ಕೂತಿದ್ವಿ. ಹಾಗೆ ಒಂದು ಕೂಡ ಸಾಂಗ್ ಬರುತ್ತೆ ನೋಡಿ.
ಸ್ಕೂಲಲ್ಲಿ ಅಷ್ಟೇ ಹೇಳ್ಕೊಡೋದು. ಅದು ಒಂದೊಂದು ಕ್ಲಾಸ್ ಇರ್ತದೆ. ಹಾ, ನನ್ನ ಮಗಳು.
ಅವಳು ಮೆತ್ತಕ್ಕಾಗತ್ತೆ ಬಿಡು.
ಮಕ್ಕಳು ಕೂಡ ಅಲ್ಲಿ ಎಂಜಾಯ್ ಮಾಡಿದ್ರು, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು. ಹಾಗೆ ಮನೆ ಹತ್ರ ಬಂದ್ವಿ. ಈಚೆ ಬಂದು ಹೊರಗಡೆ ಕೂತಿದ್ವು, ನಾನು, ಅಪ್ಪ, ಅಮ್ಮ. ಹಾಗೆ ಇದು ಬಾಗಿಣ, ತವರು ಮನೆ ಬಾಗಿಣ. ಒಂಥರ ಖುಷಿ ಅಲ್ವಾ ಗೌರಿ ಹಬ್ಬ, ತವರು ಮನೆ ಬಾಗಿಣ ಅಂತ ಹೇಳಿದ್ರೇ. ಹಾಗೆ ಇನ್ನೊಂದೆರಡು ಸೆಲ್ಫಿಗಳು ತೆಕ್ಕೊಂಡಿರೋದಿತ್ತು, ಅದನ್ನು ಕೂಡ ಜಾಯಿಂಟ್ ಮಾಡಿ ಅಂತಿದ್ರು ಮಕ್ಕಳು, ಹಾಗೆ ಜಾಯಿಂಟ್ ಮಾಡಿದ್ವಿ.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು.
ಇದು ಗಣಪತಿ ಪೂಜೆ ದಿನ, ನಿನ್ನೆ ದಿನ. ಇದು ಅಮ್ಮ ಹೊಸ್ಲು ಪೂಜೆ, ಗಣಪತಿ ಪೂಜೆ ಮಾಡ್ತಾ ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಅಲ್ಲಿ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಕೂಡ ಹಾಗೆ ಸಣ್ಣ ಪುಟ್ಟ ಕೆಲಸ, ನಾವು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಒಂದು ಅಮ್ಮ ತುಂಬಾ ಸಪೋರ್ಟ್ ಮಾಡ್ತಾರೆ. ಹೆಣ್ಮಕ್ಳು ಮನೆಗೆ ಬಂದಿರೋದಾಗಿರ್ಬೋದು, ಅವ್ರಿಗೆ ತುಂಬಾ ಖುಷಿ ಇದೆ. ಮತ್ತು ಅವರು ನಾನಿರೋ ಸ್ಥಳನೂ ಅವ್ರದ್ದೇ.
ಸಾಮಾನ್ಯ ತಂದ್ಬಿಟ್ಟು ಅದನ್ನೇ ಒಂದೊಂದು ಹುಡ್ಕು.
ಅವರು ಇಲ್ಲಿಗೆ ಬಂದರೂ ಕೂಡ ಅಷ್ಟೇ ನಮಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಎಲ್ಲ ಕೆಲಸ ಕಾರ್ಯದಲ್ಲಾಗಿರ್ಬೋದು ಹೆಲ್ಪ್ ಮಾಡ್ತಾರೆ.
ಬೇರೆ ಮಕ್ಳು ಬಂದು ಓಡಾಡಾರ ಮಾಡಿ ಕೆಲ್ಸನ.
ಒಂದು ಚೂರು ಒಂದು 5 ನಿಮಿಷನೂ ಕುತ್ಕೊಳ್ಳೋದಿಲ್ಲ, ಪ್ರತಿಯೊಂದು ಕೆಲಸನೂ ಅಮ್ಮ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಕಾಲಲ್ಲಿ ತೊಳ್ಕೊ ಬರ್ತಾರೆ. ಸುಮ್ಮನೆ ಕೋತಾವಳ ಅದ್ ಕೇಳ್ತೆ ಕಣ್ಣೂರಿನ ಅಂತ.
ಈಗೆಲ್ಲ ಹಾಗೆ ಅಂತ ಹೇಳ್ಕೊಂಡಿದ್ದೇನೆ.
ಅಯ್ಯೋ, ಮಾಡಿ ಕೆಲ್ಸನ ಬಿಡು ಬಿಡು.
ಅಮ್ಮ ಇದ್ದರೆ ಒಂಥರ ನಮಗೆ ತುಂಬ ಖುಷಿ ಕೊಡುತ್ತೆ, ಧೈರ್ಯ ಮತ್ತು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ ನಮ್ಮಮ್ಮ ನಮಗೆ ಅಂತಲೇ ಹೇಳ್ಬೋದು.
ವಿಡಿಯೋ ಮಾಡಬೇಡ. ಹೇಳೋದು.
ಇದು ನನ್ನ ಮಗ, ಅವನು ಕೂಡ ಪೂಜೆ ಮಾಡೋದಕ್ಕೆಲ್ಲ ತಯಾರು ಮಾಡಿಕೊಂಡು ಅವನು ಕೂಡ ಬಂದು ನಿಂತಿದ್ದಾನೆ. ಹೀಗೆ ಒಂದು ಸಣ್ಣ ಪುಟ್ಟ ಗಣಪತಿ ಪೂಜೆನ ಮನೆ ಬಾಗಿಲಲ್ಲೇ
ಹಾಂ. ಅವನ ಗಾರ ಹೊಡಿತೀನಿ.
ಅವ ನನ್ನ ಕೇಳಿಲ್ಲ, ನಾನು ಏನೋ ಮಕ್ಕಳಿ ಇವಾಗ.
ರೆಡಿ ಮಾಡ್ಕೋತಾ ಇದ್ದೀವಿ.
ಹಾಂ.
ಸಿಹಿ ಕಡುಬು, ಖಾರ ಕಡುಬು ಎಲ್ಲ ಮಾಡಿದ್ದು. ಪೂಜೆಗೆ ನೈವೇದ್ಯ ಕೊಟ್ಟು ಗಣಪತಿ ಪೂಜೆನ ಎಲ್ಲ ಮುಗಿಸಿದ್ದು. ಇವತ್ತಿನ.